ए हम आदमी है गदगंती वाला है ए मट्टी मजा है मट्टी मजा है तुम ले छोटा ए मट्टी मजा है 3 मिनट

ಆ ರೀತಿ ಬರ್ತೀವ್ರಿ ಕೆಲಸಕ್ಕೆ ಕೆಲಸ ಮಾಡ್ಕಂತ ಬರ್ತೀವಿ ಹಸಿ ಕಸ ಒಣಕಸ ಬೇರೆ ಮಾಡೋದಾದ್ರ ರೂಲ್ಸ್ ಇದೆ ಆ ರೂಲ್ಸ್ ಪ್ರಕಾರ ನಾವು ಪ್ರತಿಯೊಬ್ಬರಿಗೂ ಹೇಳ್ತೀವಿ ಆ ಹೇಳಕ್ಕಾರ ಏನ್ ಮಾಡ್ತಿವಿ ಈ ಅಮ್ಮಗ ಸ್ವಲ್ಪ ನಾವ್ ಬಾಯಿ ಜೋರಲ್ಲ ಜೋರ್ ಮಾಡ್ಕಂತಾನೆ ಹೇಳ್ತಿರ್ತಿವ್ರಿ ಬೇರೆ ಮಾಡ್ಕೊಡ್ರಿ ಅಂತಂದು ಈ ಅಮ್ಮ ಅದನ್ನ ಏನ್ ಅಪಾರ್ಥ ಮಾಡ್ಕಂತ ಏನೋ ಗೊತ್ತಿಲ್ಲ ನಮ್ಗೆ ಬೈದಾರ ಬೈದಾರ ಹೇಳಿ ಅವ್ರ ಮನೆಯರಿಗೆಲ್ಲ ಹೇಳಿ ಅವ್ರ ಮನೆಯವ್ರನ್ನ ಎಲ್ಲಾರನ್ನ ಕರ್ಚಂದ್ ನಮ್ಮನ್ನ ಅಲ್ಲೇ ಮಾಡಕ್ ಅಲ್ಲೇ ಮಾಡಿ ಅಲ್ಲೇ ಮಾಡಿದಾರೀ ನಮ್ಮನ್ನ ಯಾವ ರೀತಿ ಬೇಕು ಆ ರೀತಿ ನಮ್ಮನ್ನ ಅಲ್ಲೇ ಮಾಡಕ್ ಬಂದ ನಾವು ಗಾಡಿಯಾಗ ಕುಂತಿದ್ದಕ್ಕೆ ಏನೋ ಸುಮ್ ಬಿಟ್ಟಿದ್ದಾರೆ ಗಾಡಿ ಬಿಟ್ಟು ಕೆಳಗೆ ಕೆಳಗಿದ್ರೆ ನಮ್ಮನ್ನ ಆ ರೀತಿ ಏನ್ ಮಾಡ್ತದ್ರ ನಮಗೆ ಗೊತ್ತಿಲ್ಲ ಆ ರೇಂಜ್ ಹೊಡೆಯೋರು ಕಣಗಡ್ಕ ಬಂದಿದ್ದಾರೆ ಹೊಡೆಯಕ್ಕೆ ಮೂವರು ಬಂದಿದಾರೀ ಅವ್ರು ಅವ್ರ ಮನೆಯರೇ ಹಾ ಮೂವರು ಬಂದು ನಮ್ಮ ಅಲ್ಲೇ ಮಾಡಕ್ ಬಂದಿದ್ದಾರೆ ಕಣಗ್ರೆ ನಾವು ಗಾಳಿ ಬಿಟ್ಟು ಇಳಿಲಿಲ್ಲ ನಮ್ಮ ಹೆಲ್ಪರ್ ಒಬ್ರು ಮೇಲಿದ್ರು ಅವರು ಸಮೇತನು ವಿಡಿಯೋ ಮಾಡಿದಾರೆ ಅವ್ರು ಒಡ್ಯಾಕ್ ಬಂದ್ರ ಅದನ್ನೆಲ್ಲ ವೀಡಿಯೋ ಮಾಡಿ ಇದು ಮಾಡಿದಾರೆ ಅದಕ್ಕೆ ನಾವೆಲ್ಲ ಇನ್ಸ್ಪೆಕ್ಟರ್ನೆಲ್ಲ ಕರ್ಸ್ಕೊಂಡು ಕಂಪ್ಲೇಂಟ್ ಕೊಡಕ್ ಬಂದಿದ್ದೀವಿ ನೋಟಿಸ್ಟೇಷನ್ ಕೊಟ್ಟಿದ್ದೀವ್ರಿ ಕಂಪ್ಲೇಂಟ್ ಏನಿಲ್ಲ ಕೇಸ್ ಆಗ್ಬೇಕು ಅವ್ರ ಮೇಲೆ ಪ್ರತಿಯೊಬ್ಬ ಆಕೈತಿ ವಾರ್ಡ್ಗಳಾಗೆ ಇದೇ ತರ ಫಸ್ಟ್ ಗೆಲ್ಲ ಅಲ್ಲೇ ಮಾಡಿದಾರೆ ಅದನ್ನ ಅಲ್ಲೆಲ್ಲೇ ಬಗೆಹೇರಿಷಿದ್ವಿ ಇದೀಗ ದೊಡ್ಡದಾಗ ಆಗೈತೆ ಮತ್ತೆ ಇದನ್ನ ಕೇಸ್ ಮಾಡಲೇಬೇಕು ನಾವು ಗಾಡಿ ಹೋಗ್ತದ ಸರ್ ಗಾಡಿ ಬಹಳ ಆಗಿ ಕೆಲಸ ಮಾಡ್ತ ಸರ್ ಒಂದು ಒಣಿ ಬಿಟ್ರೆ ಸಾಕು ಏ ಕಸ ಬಾಳ ಬರುತ್ತೆ ಮಿಕ್ಸ್ ಕಸ ಆಗ್ತಾರ ಅಂತ ಹೇಳಿ ನಾವ್ ಆ ಬಾಡಿಗೆ ಒಂದು ದಿನಾನು ಬಿಡಲ್ಲ ಸರ್ ಹಂಗೆ ಹೋಗ್ತಿವಿ ಅದೇ ಒಂದಿನ ಮತ್ತೆ ಎಮ್ಮ ಈಗ ಒಂದ್ ನಾಲ್ಕೈದು ದಿನಾನು ಯಾವ ಎಮ್ಮ ಯಾವಾಗ ಬಂದಿರ ಸರ್ ಇವಾಗಿಂದ ಬಾಡಿಗೆ ಮನೆ ಬಂದಿರ ಸರ್ ಅದು ಬಂದು ಹಸಿ ಕಸ ಒಣ ಕಸನ ಹಸಿ ಕಸನ ನಾವು ಕಸನ ಹಿಂದೆ ಚೀರ್ದ ಹಾಕಂತೀವಿ ಸರ್ ಆದ್ರೆ ಹಸಿ ಕಸನ ಮೇಲೆ ಹಾಕ್ತಾರೆ ಅದಕ್ಕೆ ಅದರ ಏಮದಲ್ಲ ಎಲ್ಲ ಹಸಿ ಕಸ ಎಲ್ಲ ಮಿಕ್ಸ್ ಮಾಡಿ ಅದ್ರೊಳಗ ಹಾಕಿದ್ದಾರೆ ಸರ್ ಡೈಪರ್ಗಳು ಎಲ್ಲ ಅದಕ್ಕೆ ನಾನು ಅಣ್ಣ ಹಣ್ಣು ಕರ್ದೆ ಅಣ್ಣ ಬಾರಣ್ಣ ಸ್ವಲ್ಪ ನೋಡಿ ಇಲ್ಲಿ ಎಲ್ಲ ಹಾಕಿದಾರೆ ನಮಗೆ ಎತ್ತಕ್ಕೆ ಬಾರ ಸರ್ ನಾನು ಈ ಬಣ್ಣ ಹೆಂಗ್ ಎತ್ಬೇಕು ಸರ್ ಕಸ ಹೆಲ್ಪರ್ ಅದಕ್ಕೆ ಹೆಂಗ್ ಎತ್ಬೇಕು ಅಂತ ಹೇಳಿ ನಾನು ಅದನ್ನ ಮಣ್ಣು ಕರ್ದೆ ಆ ಹಣ್ಣ ಎಲ್ಲ ನೋಡಿ ಅದ್ರಾಗೆಲ್ಲಾ ಮೆಕ್ಕೆಜೋಳ ಹಸಿ ಅನ್ನ ಪನ್ನ ಎಲ್ಲ ಅದೊಳಗಿತ್ತು ಸರ್ ಅಲ್ಲಮ್ಮ ಮೇಲೆ ಹಾಕದ್ ಬಿಟ್ಟು ನೀವೆಲ್ಲ ಇಲ್ಲೇ ಹಾಕ್ತಿರಲ್ಲಮ್ಮ ಅಂತ ಹೇಳಿ ಅವ ಅಣ್ಣ ಸುಮ್ನೆ ಆಯ್ತು ಅದಕ್ಕೆ ನಂದಲ್ಲ ಕಸ ಅಂದ್ರು ನಿಂದಲ್ಲ ಅಂದ್ರೆ ಏನ್ ಮಾಡ್ಬೇಕಮ್ಮ ಈಗ ಇಲ್ಲಿ ಫಸ್ಟ್ ನೀನ್ ಹಾಕಿದ್ಯಲ್ಲ ಇದು ನಿಂದ ಕಸ ಅಂತ ಹೇಳಿದ್ರು ಅದಕ್ಕೆ ಅವರು ಬೈದು ಅವ್ರ ಮದಲ್ಲ ಏನಾದ್ರು ಅನ್ಕೊಂತ ಮೇಲೆ ಓದ್ಲು ಅವ್ರಪ್ಪಜ್ಜಿ ಅವ್ರ ಅಮ್ಮ ಕರ್ಕೊಂಡು ನಾವು ಎತ್ತ ಪ್ರಕಾರ ವಾರ್ಡನ್ನ ಸ್ವಲ್ಪ ಮುಂದೆ ಹೋದ್ವಿ ಮುಂದೆ ಮಾಡ್ಕಂತಾನೆ ಈ ಕಡೆ ಬಂದ್ವಿ ಬಂದ್ಮೇಲೆ ಅಲ್ಲಿ ದೂರ ಐತಿ ಸರ್ ಒಂದು ನೂರ್ ಮೀಟರ್ ಐತಿ ಅಲ್ಲಿಂದ ಅವ್ರ ಅಪ್ಪನ ಅವ್ರಮ್ಮನ ಕರ್ಕೊಂಡು ಕಣ್ಗ ತಗೊಂಡ್ ಬಂದ್ರು ಸರ್ ನಾನು ಕಣಗ ಸರ್ ದೊಡ್ಡರಲ್ಲಿದೆ ಸರ್ ಇದ್ರ ತಗೊಂಬಂದಿವಿ ಅದನ್ನೇ ಈ ಬಣ್ಣ ಒಡೆದ್ ಬಿಟ್ರ ಅಂತ ನಾನು ಫುಲ್ ಕೈ ಕಾಲೆಲ್ಲ ನಡಗ ನಡಗ ಸ್ಟಾರ್ಟ್ ಮಾಡಿದ್ವಿ ಸರ್ ಯಾಕಂದ್ರೆ ಅವ್ರು ನಾವು ಇಬ್ಬೊಬ್ರಿಗೆ ಬಣ್ಣ ಇರೋದು ನನ್ ಕೈಲಿ ಏನು ಆಗೋದಿಲ್ಲ ಅದಕ್ಕೆ ಅವ್ರು ಬಂದು ಅವ ಬಂದ್ರನಿಗೆ ಫುಲ್ ಭಯ ಆಗ್ಬಿಡ್ತು ಏನ್ ಮಾಡ್ಬೇಕು ಏನಿಲ್ಲ ಅಂತಂದು ವಿಡಿಯೋ ಮಾಡ್ಲಿಲ್ಲ ಸರ್ ನಾನು ತಣಗ ತಗೊಂಡು ಅದಕ್ಕೆಲ್ಲ ಮಿರರ್ ಎಲ್ಲ ಹೊಡೆದ್ರೆ ನಾವು ವಿಡಿಯೋ ಮಾಡಕ್ ಆಗ್ಲಿಲ್ಲ ಸುಮ್ನೆ ನಿಂತ್ಕಂಡೆ ಮತ್ತೆ ನನಗೂ ಮಾಡ್ತಾರಲ್ಲ ಅಂತಂದು ಮತ್ ಲಾಸ್ಟಿಗೆ ಫೋನ್ ತಗೋದು ವಿಡಿಯೋ ಮಾಡ್ತೇವೆ ಸರ್ ವಿಡಿಯೋ ಮಾಡ್ದಾಗ ಹೆಂಗ್ ಬೇಕಂಗೆ ನಮಗೆ ಮ್ಯಾಲೇಜ್ ಕಂದಾಗ ಹಂಗೆ ಬೈದು ಸರ್ ಇವಣ್ಣಗೂನು ಬೈದು ಎಲ್ಲ ಹೊಡೆದು ಅವ್ರು ಐದು ಜನ ಸರ್ ಇಬ್ಬರು ಹೆಣ್ಮಕ್ಳು ಮೂವರ್ ಗಂಡ್ಮಕ್ಳು ದಿನ ಹೇಳ್ತಿ ಸರ್ ಈಗ ಪ್ರತಿ ಒಂದು ಅವ್ರ ಮನೆ ಅಂತಲ್ಲ ಎಲ್ಲರ ಮನೆಗೂನು ಹೇಳಿಕ್ಕೆ ಕಸ ಹಾಸ್ಕೊಂತಿವಿ ಒಬ್ಬೊಬ್ರು ಅವರು ನಮಗೆ ಬೈತಾರೆ ನಾವು ಅವ್ರಿಗೆ ಹೇಳ್ತೀವಿ ಹಿಂಗಂತಂದು ಹಾ ಅವ್ರು ಅರ್ಥ ಮಾಡ್ಕೆ ಏನಾರ ಒಬ್ಬೊಬ್ರು ಇರ್ಲಿ ಬಿಡು ದಿನ ಹೆಂಗೇ ಎಲ್ಲ ಅಂತಂದು ಇರ್ತಾರೆ ಇವರು ಬಂದು ಅಲ್ಲೇ ಮಾಡಿದಾರೆ ಸರ್ ನಮಗೆ ನಾವು ಅದೇ ಸರ್ ಅದೇ ಇನ್ನೊಬ್ರು ಯಾರು ಡ್ರೈವರ್ಗೆ ಈ ತರ ಆಗ್ಬಾರ್ದು ಸರ್ ನಮಗೆ ರೆಸ್ಪೆಕ್ಟ್ ಇಂದ ಕಾಣ್ಬೇಕು ಇನ್ನೊಂದು ಕಸ ಆರ್ಸ ನಮ್ಮ ಆರೋಗ್ಯ ಕಾಪಾಡಕ್ ಬಂದಿದಾರಲ್ಲ ಅಂತ ಹೇಳಿ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ಬೇಕು ಸರ್ ನಮಗೆ ಇದನ್ನ ಇನ್ನು ನಿಲ್ಸಲ್ಲ ಯಾಕಂದ್ರೆ ಆಗಿರೋ ಅನ್ನೇ ಯಾರಿಗೂ ಆಗ್ಬಾರ್ದು ಸರ್ ಭಯ ಆಗ್ತದೆ ಆಗ್ತಿಲ್ಲ ಫುಲ್ ಎಲ್ಲ ನಡಕ್ ಬರುತ್ತೆ ಯಾಕಂದ್ರೆ ಮಾಡೋಕೆ ಹೆಚ್ಚಿಂದ ಇದಾಗುತ್ತೆ ನನಗೆ ನಮ್ಮೇಲೆ ಅಲ್ಲೇ ಮಾಡ್ರಂತಲ್ಲ ಸರ್ ಕೆಟ್ಟ ಕೆಟ್ಟ ಮತ್ತೆಲ್ಲ ಅವ್ರ ಭಾಷೆನೆಲ್ಲ ಬೈತಾರ ಸರ್ ನಮ್ಗೆ ಅರ್ಥ ಆಗಲ್ಲ ಹೋಗ್ಲಿ ಬಿಡು ಅಂತ ಒಂದು ಸುಂದಿರ್ತಿ ಸರ್ ಬೈಕೆಟ್ರ ನಮಗೇನು ಇದಾಗಲ್ಲ ಅಂತ ಹೇಳಿ ಹೇಳ್ತಿ ಸರ್ ಪಾಪ ಅವರು ಏನ್ ಮಾಡ್ತಾರೆ ಸರ್ ಎಲ್ಲ ಸರ್ ಮಾಡ್ತಿದಾರೆ ಏನಿಲ್ಲ ಅದೇ ಅವ್ರಿಗೆ ಸ್ವಲ್ಪ ಮನವರಿಕೆ ಆಗ್ಬೇಕು ಇಡೀ ಎಲ್ಲ ಇದಕ್ಕೂ ದಾವಣಗೆರೆ ಇದಕ್ಕೆ ಎಲ್ಲದು ಇದು ತಲುಪಬೇಕು ಅಂತ ನಾವು ಹೇಳ್ತೀವಿ ಸರ್ ಕಸ ಎಲ್ಲ ಬೇರ್ ಮಾಡ್ಕೊಡ್ರಿ ಅಂತ ಹೇಳ್ತಿವಿ ಸರ್ ಅಷ್ಟೇ ಈಗ ಕಾನೂನು ಇದ್ರಿಂದ ಬೇರ್ ಮಾಡೋದೇ ಐತಿ ಸರ್ ಹಾ ಈಗ ಇವ್ರು ಮಾಡಲ್ಲ ಅಂದ್ರೆ ಅನೌನ್ಸ್ ಮಾಡ್ತಿವಿ ಸರ್ ಮೈಕ್ನಾಗ ಈ ಬಣ್ಣ ಪಾಪ ಡೈಲಿ ಅನೌನ್ಸ್ ಮಾಡುತ್ತೆ ಸುಮ್ನೆ ಇರೋದಿಲ್ಲ ಅಣ್ಣ ಬಿಡಣ್ಣ ಎಷ್ಟ್ ಎಲ್ರು ಹಂಗೆ ಮಾಡ್ತಾರ ಅಂದ್ರೂ ಕೇಳಲ್ಲ ಇಲ್ಲಕ್ಕ ಮತ್ತೆ ಕಸ ಎಲ್ಬೇಕ ನಮಗೆ ಬೈತಾರ ಅಂತಂದ್ ಇವಣ್ಣ ಹೇಳ್ತೇವೆ ಸರ್